1952ರಲ್ಲಿ ಅಂಬೇಡ್ಕರ್ ಸಾಹೇಬ್ರು ಒಂದು ಪತ್ರ ಬರೀತಾರೆ ಅವ್ರ ಸ್ನೇಹಿತರಿಗೆ.
ಅದಕ್ಕಿಂತ ಮೊದಲು Congress ದೊಡ್ಡ ರೋಗ ಅಂತ ಬರ್ದ್ರಲ್ಲ, ಅದ್ರ ಬಗ್ಗೆ
ಅದ್ರಲ್ಲಿ ಆ ಪತ್ರದಲ್ಲಿ ಹ್ಯಾಂಡ್ ರಿಟನ್ ನೋಟ್
ಆಯ್ತು,
ಹೇಳ್ರಿ.
ಬಹಳ ಸ್ಪಷ್ಟವಾಗಿ ನನಗೆ ಸೋಲ್ಸಿರೋದು ಸಾವರ್ಕರ್
Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ದೇಶಕ್ಕೆ ಬಂದಿದ್ದಂತ ದೊಡ್ಡ ರೋಗ Congress ಅಂತ ಹೇಳಿದ್ರು.
ಓಕೆ, ಆಯ್ತು
ಹೇಳಿರೋದು. ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಅವರು Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಹೇಳ್ತೀರಾ?
ಆಯ್ತು, ಚರ್ಚೆ ಆಗಿ ಈಗ ಆವತ್ತಿನ ಬಗ್ಗೆ ಚರ್ಚೆ ಆಗಿ.
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಚಾಲೆಂಜ್ ಮಾಡ್ತೀನಿ. ಪತ್ರ ಈಗ 5 ನಿಮಿಷ ತೋರಿಸ್ತೀನಿ. BJP ಅವರೆಲ್ಲರೂ
ಓಕೆ
ಅದ್ರ ಬಗ್ಗೆ ಹೇಳಿ.
ರಾಜೀನಾಮೆ ಕೊಡ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದು ಸಾವರ್ಕರ್, ವೀರ್ ದಾಮೋದರ್ ಸಾವರ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು Congress ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ಓಕೆ ಓಕೆ,
ರಾಜೀನಾಮೆ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ. ಏನ್ ಅನ್ಕೊಂಡಿದ್ದೀರಾ?
ಯಾಕೆ ಮಾತಾಡೋ ವಿಚಾರ ಇಲ್ಲ, ಮುಗೀತು.
RSS ಕಚೇರಿ ಅಲ್ಲ, ಹೆಂಗ್ ಬಾಯಿಗೆ ಬಂದಾಗ ಮಾತಾಡಕ್ಕೆ?
ಇಲ್ಲ, ಈ ಪಲಾಯನವಾದ ಯಾಕೆ ಹೇಳಿದ್ದೀರಿ ನೀವು?
ಯಾರಿಗೆ ಎದುರಿಸ್ತಾ ಇದ್ದೀರಾ? ಯಾರಿಗೆ ಎದುರಿಸ್ತಾ ಇದ್ದೀರಾ?
ಶುಕ್ರ ಮತ್ತೆ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ಕುತ್ಕೊಂಡ್ರೆ ನೋಡಿ ನಿಮ್ಮಂತ RSS ಜನಗಳು ಏನ್ ನಮ್ಮಂತ ಹೇಳ್ತೀರಾ? ಏನು ಏನ್ ದೊಡ್ಡ ಮಾಡ್ತೋರ್ಸೋದು? ಸದನ ನಿಮ್ದು ಎಷ್ಟಿದೆ ಅಷ್ಟೇ ನಂದು ಇದೆ.
ಎವ್ರಿ
ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲ್ಸಿದವರು ಯಾರು ಗುರುಗಳೇ?
ಯಾರು ನೋಡಿ, it's not good, ಅವ್ರು ರಿಪ್ಲೈ ಆಗ್ಲಿ.
ಸಭಾಧ್ಯಕ್ಷ, this the frustration.
ಅಂಬೇಡ್ಕರ್ ಅನ್ನ ಚುನಾವಣೆಯಲ್ಲಿ ಸೋಲ್ಸಿದವರು ಯಾರ್ರೀ?
ನೋಡಿ, ಉತ್ತರ ಕೊಟ್ಟಿದ್ದಾರೆ ನೋಡಿ, ಸುಮ್ಮನೆ ಇರೋದು ಇಲ್ಲ ನೀವು.
ಗೆದ್ದವ್ರು ಯಾರು? ಗೆದ್ದವ್ರು ಯಾರು ಅವರ ವಿರುದ್ಧ?
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಯಾವ ಪಾರ್ಟಿಯಿಂದ ನಿಂತಿದ್ರು?
ಯಾರು
ಯಾವ ಪಾರ್ಟಿಯಿಂದ ನಿಂತಿದ್ರು ರೀ?
ಇಲ್ಲ ಇಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
Congress
ಯಾಕೆ ನೀವು ಮಾತಾಡ್ತೀರಿ?
ಆದ್ರೂ ಮಂತ್ರಿ ಮಾಡಿದವ್ರು ಯಾರು?
ಅವ್ರ ವಿರುದ್ಧ ಪ್ರಚಾರಕ್ಕೆ ಹೋದವ್ರು ಯಾರು?
ಮಂತ್ರಿ ಮಾಡಿದವ್ರು ಯಾರು?
ನೆಹರು ಎರಡ್ ಸರ್ತಿ ಅವ್ರ ವಿರುದ್ಧ ಪ್ರಚಾರಕ್ಕೆ ಹೋದ್ರಲ್ಲ,
ನೋಡ್ರಿ,
ಆದ್ರೂ ಹೋಗಿದ್ದಾರೆ, ಬೇರೆ ಪಾರ್ಟಿಯವರು
Congress ಸೋಲಿಸಿದವ್ರು.
ಆಯ್ತು,
ಹೋಗಿದ್ದಾರೆ.
ಅವ್ರು ಮಂತ್ರಿ ಮಂಡಲದಿಂದ ಹೊರ ಹಾಕ್ದವ್ರು ಯಾರು?
ಹೌದಪ್ಪ,
ಅವ್ರು ನೋಡ್ದಂಗ್ ಮಾಡಿದವ್ರು ಯಾರು? ಅವ್ರ ಸಮಾಧಿಗೆ ಜಾಗ ಕೊಡದವ್ರು ಯಾರು?
ಸಪೋರ್ಟ್ ಮಾಡಿಲ್ಲ ಹಂಗಾರೆ ನೀವ್ಯಾಕೆ ಸಪೋರ್ಟ್ ಮಾಡಿಲ್ಲ? ನೀವೇ ಗೆಲ್ಸ್ಬೇಕಾಗಿತ್ತು, ಯಾಕೆ ಗೆಲ್ಸಿಲ್ಲ
ಕೂತ್ಕೊಳ್ಳಿ ಈಗ ಸುಮ್ಮನೆ.
ತುಂಬಾ ಒಂದು ಹೇಳ್ತೀರಿ ಮಾಡ್
ಹಂಗಾದ್ರೆ?
ನೀವ್ಯಾಕ್ರಿ ಮಾಡ್ಲಿಲ್ಲ?
ಬೆಲ್ಲ
ಗೆಲ್ಸಿಲ್ಲ.
ಇಲ್ಲ
ಅವ್ರಿಗೆ ಅವಾಗ
ಅಂಬೇಡ್ಕರ್ ಮಂತ್ರಿ ಮಾಡಿದ್ ಯಾರು ಸರ್?
ಇಲ್ಲ ಇಲ್ಲ, ಒಂದ್
ಯೋಜನಾ ಮಂತ್ರಿ
ಅಂಬೇಡ್ಕರ್
ನಿಮಿಷ ಸರ್.
ಮಾಡಿದ್ರ
ಮಂತ್ರಿ ಮಾಡಿದ್ ಹೇಳಿ ಸರ್, ಯಾರು ಅಂತ.
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
50 ವರ್ಷ 60 ವರ್ಷ ಕಾಯೋದ್ ಬೇಕಾಗ್ತಿದ್ದಿಲ್ಲ ಅವ್ರಿಗೆ.
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
ಯೋಜನಾ ಮಂತ್ರಿ ಮಾಡಿದ್ರ ಅವಾಗ
ಜನಸಂಘ ಯಾಕೆ ಮಾಡ್ಲಿಲ್ಲ? ಜನಸಂಘ ಯಾಕೆ ಮಾಡ್ಲಿಲ್ಲ?
ಮಾನ್ಯ ಬೆಲ್ಲದವ್ರೆ,
ನಾವು ಬಂದ ಮೇಲೆ ಮಾಡಿದ್ದು.
ಎಲ್ಲಿ ಮಾಡಿದ್ದೀರಿ ನೀವು?
ಅವರು ಸತ್ತಾಗ
ಅವ್ರಿಗೆ
ನೀವು
ಅವ್ರ
ಸೋಲಿಸ್ಲಿಲ್ಲ ಅಂದ್ರ
ಬೆಲ್ಲ
ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಬಿಟ್ಟಿಲ್ಲ.
ಅವಾಗ ಅವ್ರಿಗೆ
ಅನಗತ್ಯವಾಗಿ ಸುಮ್ಮನೆ ಆರ್ಗ್ಯುಮೆಂಟ್
ಜನಸಂಘ ಯಾವ
ಅವರು
ಯೋಜನಾ ಮಂತ್ರಿ
ಮಾಡಬೇಡಿ.
ಅಧಿಕಾರ ಬರ್ಲೇ ಇಲ್ಲ.
ಮಾಡಿದ್ರ ಅವಾಗ ಈ ಎಲ್ಲ ಯೋಜನೆಗಳ ಕಾರ್ಯರೂಪಕ್ಕೆ
ಭಾರತ ರತ್ನ ಕೊಟ್ಟದ್ದು ಯಾರು?
ಅನಗತ್ಯವಾಗಿ ಇದರ ಚರ್ಚೆ ಮಾಡಬೇಡಿ.
ಬರ್ತಿದ್ವು.
ಜನಸಂಘ ಮಾತು ಆಡಿಲ್ಲ, ಸಪೋರ್ಟು ಮಾಡಿಲ್ಲ.
ಮಾಹಿತಿ ಇಲ್ಲದೆ ವಿಚಾರ ಸುಮ್ಮನೆ ಎದ್ದೆದ್ದು ಮಾತಾಡಬೇಡ. ಲಾಮ ಏನ್ ಗೊತ್ತಿದೆ ನಿಮ್ಗೆಲ್ಲ?
ಅವ್ರಿಗೆ
1952ರಲ್ಲಿ ಅಂಬೇಡ್ಕರ್ ಸಾಹೇಬ್ರು ಒಂದು ಪತ್ರ ಬರೀತಾರೆ ಅವ್ರ ಸ್ನೇಹಿತರಿಗೆ.
ಅದಕ್ಕಿಂತ ಮೊದಲು Congress ದೊಡ್ಡ ರೋಗ ಅಂತ ಬರ್ದ್ರಲ್ಲ, ಅದ್ರ ಬಗ್ಗೆ
ಅದ್ರಲ್ಲಿ ಆ ಪತ್ರದಲ್ಲಿ ಹ್ಯಾಂಡ್ ರಿಟನ್
ಆಯ್ತು,
ಹೇಳ್ರಿ.
ನೋಟ್ ಬಹಳ ಸ್ಪಷ್ಟವಾಗಿ ನನಗೆ ಸೋಲ್ಸಿರೋದು
Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ದೇಶಕ್ಕೆ ಬಂದಿದ್ದಂತ ದೊಡ್ಡ
ರಮೇಶ್ ಕುಮಾರ್ ಅವರು
ಸಾವರ್ಕರ್
ರೋಗ Congress ಅಂತ ಹೇಳಿದ್ರು.
ಓಕೆ, ಆಯ್ತು
ಹೇಳಿರೋದು. ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಅವರು Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಹೇಳ್ತೀರಾ?
ಆಯ್ತು, ಚರ್ಚೆ ಆಗಿ ಈಗ ಆವತ್ತಿನ ಬಗ್ಗೆ ಚರ್ಚೆ ಆಗಿ.
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
Congress ಒಂದು ರೋಗ ಅಂತ ಹೇಳಿದ್ರಲ್ಲ, Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಪತ್ರ ತೋರಿಸ್ರೆ ನೀವೆಲ್ಲರೂ ರಾಜೀನಾಮೆ ಕೊಡ್ತೀರಾ? ಪತ್ರ ಇವಾಗ 5 ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
Congress ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಅದ್ರ
ಚಾಲೆಂಜ್ ಮಾಡ್ತೀನಿ. ಪತ್ರ ಈಗ 5 ನಿಮಿಷದಲ್ಲಿ ತೋರಿಸ್ತೀನಿ, BJP
ಓಕೆ
ಬಗ್ಗೆ ಹೇಳಿ.
ಕೊಡ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದು ಸಾವರ್ಕರ್, ವೀರ್ ದಾಮೋದರ್ ಸಾವರ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ Congress ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, Congress ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಕೊಡ್ತೀರಾ ರಾಜೀನಾಮೆ?
ಓಕೆ ಓಕೆ
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ.
ನಾವು ಚಾಲೆಂಜ್ Congress ಅಂತ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, Congress ಅಂತ ರೋಗ
ಆಯ್ತು,
ಮಾಡಿ
ಅಂತ ಹೇಳಿದ್ರು.
ಅಂಬೇಡ್ಕರ್ ಅನ್ನ ಸೋಲ್ಸಿದ್ದು Congress.
ಮಾಡಿ, ಚಾಲೆಂಜ್ 5 ನಿಮಿಷದಲ್ಲಿ, 5 ನಿಮಿಷದಲ್ಲಿ ತೋರಿಸ್ತೀನಿ.
ಸರಿ, ಆಯ್ತು.
ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೈನಲ್ಲಿ ಬರ್ದಿರೋದು,
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು? ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ನೀವು ನೀವೀಗ ಚರ್ಚೆ ಮಾಡಬೇಡಿ.
Congress ಹೆಸರು ಬರ್ದಿಲ್ಲ, ಸಾವರ್ಕರ್ ಅವರ ಹೆಸರು
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಅಂಬೇಡ್ಕರ್ ಸೋಲ್ಸಿದ್ರು Congress.
ಬರ್ದಿರೋದು,
ಪ್ರಿಯಾಂಕ ಖರ್ಗೆ ಅವ್ರಿಗೆ ಉತ್ತರ
ನಾವು
ಜನಸಂಘದ ಹೆಸರು ಬರ್ದಿರೋದು.
ಕೊಡಿ.
ಚಾಲೆಂಜ್ ತಗೊಳ್ಳಿಕ್ಕೆ ತಯಾರಿದೀವಿ.
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಆಯ್ತಪ್ಪ, ಚಾಲೆಂಜ್ ತಗೊಳ್ರಿ, ಚಾಲೆಂಜ್ ತಗೊಳ್ಳಿ,
ಆಯ್ತು
Congress ಅಂತ ರೋಗ ಅಂತ ಕರೆದವರು
ನಾವು ರೆಡಿ ಇದೀವಿ,
ಚಾಲೆಂಜ್ ತಗೊಳ್ರಿ,
ಅಂಬೇಡ್ಕರ್, ಹೌದು ಅಲ್ಲೋ?
we ready.
Ramesh Kumar ಈ ಸದನಕ್ಕೆ ಸುಳ್ಳು.
ಚಾಲೆಂಜ್ ತಗೊಳ್ಳಿ.
Congress ಅವರು ಅಂಬೇಡ್ಕರ್ ಅವರು Congress ಗೆ ರೋಗ ಅಂತ ಕರೆದಿದ್ದು ಹೌದು ಅಲ್ಲೋ?
ರಾಜೀನಾಮೆ ಕೊಡ್ತೀರಾ? ನಾನು ಪ್ರೂವ್ ಮಾಡ್ತೀನಿ, 10 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, 10 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ.
ಅಲ್ಲ, ಅಂಬೇಡ್ಕರ್ಗೆ 3 ಜಾಗ ಕೊಟ್ಟು
ಚಾಲೆಂಜ್ ತಗೋತೀರಾ?
ಅವ್ರಿಗೆ 3 ಅಡಿ 6 ಅಡಿ ಜಾಗದಾಗ ಕೊಡದವ್ರು ಯಾರು?
ಕೈ ಬರಹ, ಕೈ ಬರಹ, ಕೈ ಬರಹ.
ಪ್ರಿಯಾಂಕಾ ಖರ್ಗೆ ಅವರು
ಅವರ ಮಣ್ಣು ಮಾಡ್ಲಿಕ್ಕೆ 3ರಿಂದ 6 ಅಡಿ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ಳಿ ಸರ್, ಚಾಲೆಂಜ್ ತಗೊಳ್ರಿ. ಯಾಕೆ ಹೆದರ್ತೀರಾ?
ಅಂಬೇಡ್ಕರ್ ಅವ್ರು ಸೋಲ್ಸಿದವರು
ಅವರ ಮಣ್ಣು
ಇತಿಹಾಸ ನಿಮ್
Congress.
ಮಾಡ್ಲಿಕ್ಕೆ ಜಾಗ ಕೊಡದವ್ರು
ಪರವಾಗಿದೆ ಅಲ್ವಾ?
ನಾವು ಪ್ರೂಫ್
ಯಾರು?
ಚಾಲೆಂಜ್ ತಗೊಳ್ಳಿ,
ಮಾಡ್ಲಿಕ್ಕೆ ರೆಡಿ ಇದೀವಿ.
ಅವರ ಮಣ್ಣು ಮಾಡಕ್ ಜಾಗ
ಚಾಲೆಂಜ್ ತಗೊಳ್ಳಿ,
ತಾಕತ್ತಿದ್ರೆ ಚರ್ಚೆಗೆ ಬನ್ನಿ,
ಕೊಡದವ್ರು ಯಾರು?
ತಗೊಳ್ರಿ,
ಆಯ್ತು,
ನೀವು ಅವಕಾಶ ಕೊಡಿ
ಅವ್ರಿಗೆ ರೋಗ, Congress
ಸರಿ,
ತಗೊಳ್ರಿ.
ರೋಗ ಅಂತ ಹೇಳಿದವರು
ಆಯ್ತು.
ಅಧ್ಯಕ್ಷರೇ, ಅವಕಾಶ ಕೊಡಿ,
ಚಾಲನೆ ತಗೊಂಡಿದ್ದಾರೆ, ಕೂತ್ಕೊಳ್ಳಿ ಈಗ.
ಅಂಬೇಡ್ಕರ್ ಅವರು.
ನಾವು ತಯಾರಿದ್ದೀವಿ.
ಇರ್ಲಿ ಸರ್, ಒಂದ್ಸರಿ ಕ್ಲಿಯರ್ ಆಗ್ಬಿಡ್ಲಿ, ಒಂದ್ಸರಿ ಕ್ಲಿಯರ್
ಆಯ್ತು, ಈಗ
ಅಧ್ಯಕ್ಷರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಸೋಲ್ಸಿದ್ರು?
ಮಾಡಿ. ಯಾಕ್ರಿ
ಸತ್ತಾಗ 3-6 ಅಡಿ ಜಾಗ ಕೊಡಕ್ಕಾಗ್ಲಿಲ್ಲ.
Congress ನವರು. ಚಾಲೆಂಜ್ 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 ಅದು ಬರೀ ಚರ್ಚೆಗೆ ಅವಕಾಶ ಕೊಡಿ,
ಅಡ್ವಾಣಿ ಅವರು ಮೂಲೆಗುಂಪು ಮಾಡಿದವ್ರು ಯಾರು? 5 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, 5 ನಿಮಿಷದಲ್ಲಿ ಪ್ರೂವ್
ಆಯ್ತು
ನಾವು ಪ್ರೂವ್ ಮಾಡ್ತೀವಿ.
ಮಾಡ್ತೀನಿ.
Congress
ಬಾಬಾ ಸಾಹೇಬ್ರವರು ಅವರ ಕೈ ಬರಹದಲ್ಲಿ
ಆಯ್ತು,
ಸುಮ್ಮನೆ
ಅಧ್ಯಕ್ಷರೇ,
ಬರ್ದಿರೋದು,
ಅದಕ್ಕೊಂದು ಸಮಯ ಕೊಡುವ, ಪ್ರೂವ್ ಮಾಡ್ಲಿಕ್ಕೆಲ್ಲ ಸಮಯ ಕೊಡುವ, ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ, ನಾವು ಚಾಲೆಂಜ್ ಮಾಡ್ಬೇಕು, ಚರ್ಚೆ ಇಡ್ರಿ,
ಜನಸಂಘದವರು.
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ಕೆ ನೈತಿಕ ಹಕ್ಕಿಲ್ಲ.
ಒಂದ್ ಚರ್ಚೆ ಇಡಿ.
ಆಮೇಲೆ ಅಧ್ಯಕ್ಷರೇ, ಇನ್ನೊಂದು
ಆಯ್ತು
ಅಂಬೇಡ್ಕರ್ ಬಗ್ಗೆ ಖರ್ಗೆ ಅವ್ರು ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ.
ಬಾಬಾ ಸಾಹೇಬ್ರ ಒಂದ್ ನಿಮಿಷ ಹಣ ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಓದ ಕೇಳಿ ಇವರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ,
ಚರ್ಚೆ we are ready, we take challenge. ತಾಕತ್ತಿದ್ರೆ ರೆಡಿ,
ನಿನ್ಗುನು ಅಂಬೇಡ್ಕರ್ ಸಂಬಂಧ ಏನೈತೆ?
ಸಂವಿಧಾನ ಬಂದಿದ್ದು Congress ಸರ್ಕಾರದಿಂದ.
ನಾವು ಚಾಲೆಂಜ್ ತಗೋತೇವೆ.
ಅಂಬೇಡ್ಕರ್
ಅಂಬೇಡ್ಕರ್
Congress ಇರ್ಲಿಲ್ಲ
ಸಂಬಂಧ ಏನೈತೆ?
ಅವ್ರನ್ನ
ಅಂದ್ರೆ ನಾನು
ಆಯ್ತು
ಅಪಮಾನ ಮಾಡಿದವರು
ಸುಮ್ಮನೆರಪ್ಪ,
ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಹೋಗಕ್ಕಾಗ್ತಾ
ಯಾರು? ಅಂಬೇಡ್ಕರ್
ಜಗಳ ತಂದಿಟ್ಟ ಬಿಡು ಅಲ್ಲಿ.
ಇರ್ಲಿಲ್ಲ, ಸಂವಿಧಾನ ಅಸ್ತಿತ್ವಕ್ಕೂ ಬರಕ್ಕಾಗ್ತಾ ಇರ್ಲಿಲ್ಲ ಅಂತ.
ಚುನಾವಣೆ ಸೋಲ್ಸಿದವರು ಯಾರು? ಪ್ರಿಯಾಂಕಾ ಖರ್ಗೆ ಅವರು ಚಾಲೆಂಜ್ ನಾವು ತಗೋಬೇಕು.
ಓದ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದಾರೆ ಓದ್ರಿ.
ಅಲ್ರಿ ಅವರು
ತಾವು ಅವಕಾಶ ಕೊಡಿ ಅಧ್ಯಕ್ಷರೇ,
ಮನುಸ್ಮೃತಿಯನ್ನ
ಆಯ್ತು, ಈಗ
ಅವಕಾಶ ಕೊಡಿ.
ರೀ ಯತ್ನಾಳ್ ಅವ್ರ, ಅವರು ಕೈ ಬರೆದು copy ಕೊಡ್ತೀವಿ ಅಂತ ಹೇಳ್ತಾರೆ, ರಾಜೀನಾಮೆ ಕೊಡ್ತೀರಿ ನೀವು?
ಸಂವಿಧಾನ ಮಾಡಬೇಕು ಅಂತಂದವರು ನೀವು RSS ಅವರು. ಮನುಸ್ಮೃತಿಯನ್ನ
ಆಯ್ತು, ನೀವು ನೀವು ಚರ್ಚೆ ಮಾಡಬೇಡಿ.
ಅವ್ರು ಅಧ್ಯಕ್ಷರೇ,
ಸಂವಿಧಾನ ಅಂತ ಘೋಷಿಸಿದ್ರು.
ನಮ್ಮಲ್ಲಿ ದಾಖಲೆ ಇದು,
ಕೈ ಬರೆದಿದ್ದು, ಕೈ ಬರ ಕಾಪಿ
ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ಕೆ
ಆ ಜ್ಯೋತಿ ಸರ್ಕಲ್ ಒಂದು
ನಮ್ಮಲ್ಲಿ ದಾಖಲೆ
RSS BJP ಗೆ
correct ಮಾಡಿ ಮಾರ್ರೆ, ಅಂಬೇಡ್ಕರ್
ನಮ್ಮಲ್ಲಿ ದಾಖಲೆ
ನೈತಿಕ ಹಕ್ಕು.
ಹೆಸರಲ್ಲಿ ಇಲ್ಲಿ ಮಾತಾಡ್ತೀರಿ.
ನೀವು ಯಾರು ಕೂಡ
ರೆಡಿ ಆದ ಚರ್ಚೆಗೆ
ಆ ಜ್ಯೋತಿ ಸರ್ಕಲ್ ಒಂದು ಕರೆಕ್ಟ್ ಮಾಡಿ, ಅಂಬೇಡ್ಕರ್ ಮೂರ್ತಿಯ ಫೋಟೋ ಇಟ್ಕೊಂಡು ಮಂಗಳೂರಲ್ಲಿ, ಅದು ಅಲ್ಲಿ ಮಾಡುದು, ಇಲ್ಲಿ ಯಾಕೆ ಮಾತಾಡ್ತೀರಿ?
ನಾಯಕರಲ್ಲ. ನೀವು ಬಾಬಾ ಸಾಹೇಬ್ರ ಸಂವಿಧಾನ ಮಾಡ್ತಕ್ಕಂಥ ಅವರ ಸಂವಿಧಾನ ವಿರೋಧಿಗಳು.
ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಕೊಡಿ.
ನೀವು ಸಂವಿಧಾನ ವಿರೋಧಿಗಳು.
ಅಂಬೇಡ್ಕರ್ ಸತ್ತಾಗ
ಆಯ್ತು, ಅಲ್ಲಿ ಮಂಗಳೂರ ಜ್ಯೋತಿ ಸರ್ಕಲ್ ಅನ್ನು ಕರೆಕ್ಟ್ ಮಾಡಿ ಅಂಬೇಡ್ಕರ್ ಹೆಸರಲ್ಲಿ, ಅದನ್ನು ಫಸ್ಟ್ಗೆ ಮಾಡಿ, ಇದರಲ್ಲಿ ಅದನ್ನು ಕರೆಕ್ಟ್ ಮಾಡಿ.
ಜ್ಯೋತಿ ಸರ್ಕಲ್ ಮಾಡ್ತೇವೆ.
ಅಲ್ಲಿ ಮಾಡುದು, ಇಲ್ಲಿ ಯಾಕೆ ಮಾತಾಡ್ತೀರಿ ನೀವು ಸುಮ್ಮನೆ ಬಂದು?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಂಬೇಡ್ಕರ್ ಅವರ ಹೆಸರು ಹೇಳಲಿಕ್ಕೆ
ಮನುವಾದಿಗಳು ನೀವು, ಮನುವಾದಿಗಳು
ಈ ಚರ್ಚೆಗೆ ಒಂದು ಅವಕಾಶ ಕೊಡಿ, ಚರ್ಚೆಗೆ ಅವಕಾಶ ಕೊಡಿ.
ಮಾಡ್ಬಿಟ್ಟಿದಾರಲ್ಲ
ಅಲ್ಲ,
ಈ
ನಾವು
ಅಂಬೇಡ್ಕರ್ ಅವ್ರಿಗೆ Congress ಏನ್ ಅನ್ಯಾಯ ಮಾಡಿದೆ,
ನಿಮ್ಮ ಚಾಲೆಂಜ್ ನಾವು
ಫ್ಯಾಮಿಲಿಗೆಲ್ಲ
ಚರ್ಚೆಗೆ ಅವಕಾಶ ಮಾಡಿಕೊಡಿ,
ಸ್ವೀಕಾರ ಮಾಡಿದ್ದೀವಿ.
ಆಯ್ತು, ಕೂತ್ಕೊಳ್ಳಿ, ಈಗ ಚರ್ಚೆಗೆ ಅವಕಾಶ ಮಾಡಿಕೊಡುವ.
ಅಧ್ಯಕ್ಷರಿಗೆ ಹೇಳಿ ನೀವು ಯಾವಾಗ ರೆಡಿ ಇದೀವಿ.
ಭಾರತ ರತ್ನ ಸಂವಿಧಾನಕ್ಕೆ ಅನ್ಯಾಯ ಯಾರು ಮಾಡಿದ್ರು, ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಯಾರು ಮಾಡಿದ್ರು, ಚರ್ಚೆ
ನೀವು
ಮನುವಾದವನ್ನ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥವ್ರು
ಆಗ್ಲಿ,
ಮನುವಾದಿಗಳು, ಮನುವಾದಿಗಳು,
ನೀವು.
ಚರ್ಚೆ ಮಾಡೋಣ.
ನಾಚಿಕೆ ಆಗ್ಬೇಕು ನಿಮ್ಗೆ.
ನರೇಂದ್ರ ಸ್ವಾಮಿ ಅವರೇ,
ಮನುವಾದಿಗಳಾಗಿ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ
ಶ್ರೀನಿವಾಸ್,
ನಿಮಗೆ ಮನುಸ್ಮೃತಿ
ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಿ. ನಾವು
ಈಗ ನೀವೀಗ ಆಯ್ತು,
ನೀವೆಲ್ಲಿದ್ದಾರೆ? ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ ನೀವು.
ನೀವು ಚಾಲೆಂಜ್ ತಗೊಳ್ರಿ, ಸ್ವೀಕಾರ ಮಾಡ್ರಿ. ಓಲಿ ಚಾಲೆಂಜ್ ಸ್ವೀಕಾರ ಮಾಡಿ.
ತಗೊಂಡಿದ್ದಾರೆ ಸರ್.
ಈಗ
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಿ,
ಅಧ್ಯಕ್ಷರೇ, ನಾವು ಚಾಲೆಂಜ್ ತಗೋತೀವಿ.
ಯಾವ ಚರ್ಚೆ ಅಲ್ರಿ, ಸ್ವೀಕಾರ
ಚರ್ಚೆಗೆ ಅವಕಾಶ ಮಾಡಿ
We are
ಮಾಡ್ರಿ ಚಾಲೆಂಜ್.
ಅಂಬೇಡ್ಕರ್ ಅವ್ರಿಗೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ready. Challenge Kharge ಅವರು ಚಾಲೆಂಜ್ ಸ್ವೀಕಾರ
ಅಧ್ಯಕ್ಷರೇ,
ಮನುವಾದಿ
ಮಾಡ್ತೀವಿ.
ಚಾಲೆಂಜ್ ಕೊಟ್ಟಿದ್ದಾರೆ,
ಬಿಜೆಪಿಗಳಿಗೆ,
ನಾವು ರೆಡಿ ಇದೀವಿ, ನೀವು ಅವಕಾಶ ಕೊಡಿ.
ಸವಾಲ್ ಹಾಕಿದ್ದಾರೆ. ಮಾನ್ಯ
ಅಂಬೇಡ್ಕರ್ ಅವರಿಗೆ ಎಷ್ಟು ಅಪಮಾನ ಆಗಿದೆ, ಅಂಬೇಡ್ಕರ್ ಅವ್ರನ್ನ
ಬೆಲ್ಲದವರು
ಮನುವಾದಿ
ಯಾವ ರೀತಿ
ಹಿಟ್ ಅಂಡ್ ರನ್
ಬಿಜೆಪಿಗಳಿಗೆ
Congress
ಮಾಡೋದಕ್ಕೆ ಈ ಸದನ
ಧಿಕ್ಕಾರ.
ಅವರನ್ನ ಇವತ್ತು
ಉಪಯೋಗ ಮಾಡಬೇಡಿ.
ಅಂಬೇಡ್ಕರ್ ವಿರೋಧಿ
ದೇಶದಲ್ಲಿ
ಮಾನ್ಯ
Congress ನವರಿಗೆ ಧಿಕ್ಕಾರ.
ಅವರನ್ನ ಸೋಲಿಸಿದವರು ಯಾರು?
ಬೆಲ್ಲದವರೇ, ಹಿಟ್ ಅಂಡ್ ರನ್
ಅಂಬೇಡ್ಕರ್
ಆಯ್ತು, ಈಗ ನೀವು ನಿಮ್ಮ ಚಾಲೆಂಜ್
ಮಾಡೋದಕ್ಕೆ ಈ
ದೇಶದ ಅರ್ಚಕರಿಗೆ
ಬಗ್ಗೆ ಮಾತಾಡ.
ಸದನ ಉಪಯೋಗ ಮಾಡಬೇಡಿ.
ಜಾಗ ಕೊಡದವ್ರು ಯಾರು?
ಆಯ್ತು,
ಮಾನ್ಯ
ಅಂಬೇಡ್ಕರ್
ಅವ್ರು ಚಾಲೆಂಜ್ ಹಾಕಿದಿರಿ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದಿರಿ, ಇದಕ್ಕೊಂದು ವ್ಯವಸ್ಥೆ ಮಾಡುವ ಈಗ.
ಪ್ರಿಯಾಂಕಾ ಖರ್ಗೆ ಅವರು, ಮಂತ್ರಿಗಳು ನಿಮಗೆ ಸವಾಲ್ ಹಾಕಿದ್ದಾರೆ, ಚಾಲೆಂಜ್ ಹಾಕಿದ್ದಾರೆ.
ಚಾಲೆಂಜ್ ತಗೋತೀವಿ, ಬರ್ಲಿ ಪ್ರಿಯಾಂಕಾ ಖರ್ಗೆ
ಅಂಬೇಡ್ಕರ್ ಅವರಿಗೆ
ಅವರ ಹತ್ರ ಏನು
ಬರ್ಲಿ,
ಭಾರತ ರತ್ನ ಕೊಡಕ್ ಆಗ್ಲಿಲ್ಲ Congress ನವರಿಗೆ.
ಕಾಗದಗಳದಾವ ಅವನನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಅವರ ಭಾಷಣದ ಪ್ರತಿಗಳನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷರೇ, ಅಂಬೇಡ್ಕರ್ ಅವರನ್ನ ದೇಶದ ಕಾನೂನು ಮಂತ್ರಿ
ಆದ್ರಿಂದ ಇದನ್ನ ಅಧ್ಯಕ್ಷ ಇಲ್ಲಿ ಇದನ್ನ
ಆಯ್ತಪ್ಪ, ಮಾತಾಡಿ.
ರಮೇಶ್ ಕುಮಾರ್ ಅವರು ಇದೇ ಸದನದಲ್ಲಿ ಮಾತಾಡಿದ್ರಲ್ಲ.
ಒಮ್ಮೆ ಇತ್ಯರ್ಥ ಮಾಡ್ಬೇಕು. ಈಗ ತಮ್ಮ ತಮ್ಮ ಕೊಠಡಿಯೊಳಗೆ ಕರೀರಿ, ಕರೀರಿ, ಕರೆದ ಆ ಕಾಗದಗಳನ್ನು ನೋಡೋಣ ಅಂತ ನೋಡಿ ಒಂದು ನಿರ್ಣಯ ಮಾಡಿ ತಾವು ರೂಲಿಂಗ್ ಕೊಡಿರಿ ಅಂತ,
ರಮೇಶ್ ಕುಮಾರ್ ಅವರ ಭಾಷಣವನ್ನ ತೆಗೆದು ನೋಡಿ,
ಆಯ್ತು, ಈಗ ಪ್ರಿಯಾಂಕಾ ಅವ್ರೆ,
ತಾವು ರೂಲಿಂಗ್ ಕೊಡಿರಿ ಅಂತ.
ನಮ್ಮ Congress ನವರು ಅನ್ಯಾಯ ಮಾಡಿದಾರೆ ಅಂತ ಹೇಳಿ ನೇರವಾಗಿ ಹೇಳೋಣ.
ಈಗ ಎಂ ಬಿ ಪಟೇಲ್ ಮಿನಿಸ್ಟರ್ಗಳೇ ಇಲ್ಲಿ ಕೇಳಿ. ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ತೇನೆ ಈಗ.
ಸರ್, ಇದೇ
ಆಯ್ತು, ಒಂದು ಆಯ್ತು, ರೆಡಿ ಇದ್ದೀರಲ್ಲ, ಆಯ್ತು ರೆಡಿ ಇದ್ದೀರಿ, ಕೂತ್ಕೊಳ್ಳಿ ಈಗ.
ನಾವು ರೆಡಿ ಇದೀವಿ, ನೀವು ಒಂದು ಗಂಟೆ ಅವಕಾಶ ಕೊಡಿ.
ಆಯ್ತು, ನೀವು ರೆಡಿ ಇದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ರೆಡಿ ಇದ್ದೀರಿ, ನಾನು ತೀರ್ಮಾನ ಕೊಡ್ತೇನೆ.
ಅಂಬೇಡ್ಕರ್ ಅವ್ರು ಯಾವ ರೀತಿ Congress ಯಾವ ರೀತಿ ವಿಶ್ವೇಶ್ವರ ಹೆಗಡೆ ಸಂವಿಧಾನ ಬಗ್ಗೆ
ಚಾಲೆಂಜ್ ಇವ್ರು ಕೊಟ್ಟಿದ್ದಾರೆ, ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾರೆ.
ಅವ್ರು ಸ್ವೀಕಾರ ಮಾಡಿದ್ದಾರೆ.
ಈ
ನಮ್ಗೆ ಅವಕಾಶ ಕೊಟ್ಟಿದ್ರು.
ಒಂದ್ ನಿಮಿಷ, ಇದು
ಕಾಗದಗಳನ್ನ ನೋಡ್ರಿ, ನೋಡಿ ಒಂದು ರೂಲಿಂಗ್ ಕೊಡಿರಿ ಅಂತ.
ಆಯ್ತು, ನೀವು ಸುಮ್ಮನೆ ಕೂತ್ಕೊಂಡ್ರೆ ನಾನು ಮಾತಾಡುದು,
ಒಂದ್ ನಿಮಿಷ ಕುತ್ಕೊಳ್ರಿ
That will be
ನೀವು ಸುಮ್ಮನೆ.
ಸರ್.
ಆಯ್ತು
ಸರ್, ಒಂದು ದಾಖಲೆ ಇದೆ,
historical
ಆಯ್ತಮ್ಮ, ನೀವು ಚಾಲೆಂಜ್ ಹಾಕಿದ್ದೀರಿ, ಅವ್ರು ಚಾಲೆಂಜ್
ಅಧ್ಯಕ್ಷರ ಅವಕಾಶ ಕೊಡಿ,
ಏ ಬ್ಯಾಡ್ರಿ ಬ್ಯಾಡ್ರಿ.
ಸ್ವೀಕಾರ ಮಾಡಿದ್ದಾರೆ. ನೀವು ಚಾಲೆಂಜ್ ಹಾಕಿದ್ರೆ ಚಾಲೆಂಜ್ ಸ್ವೀಕಾರ ಮಾಡಿದ್ರಲ್ಲ,
ಸರ್.
ಅಧ್ಯಕ್ಷರೇ ನಮ್ಗೆ ಅವಕಾಶ ಕೊಡಿ.
ಒಂದ್ ಸೆಕೆಂಡ್.
ನಾವು ಚಾಲೆಂಜ್ ತಗೊಂಡಿವಿ, ನೀವು ಅವಕಾಶ ಕೊಡಿ.
ಡಬಲ್ ಪ್ಯಾಕ್ ಅಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳ್ರಿ, ಪೂಜಾರ ಕೇಳ್ರಿ, ಕೇಳ್ರಿ.
ನಾವು
ಮತ್ತೆ ನೀವು ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ,
ಹಿಟ್ ಅಂಡ್ ರನ್ ಬೇಡ
ಜನವರಿ 18
ಆಯ್ತು, ಅದಕ್ಕೆ ಸಮಯಾವಕಾಶ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಹಿಟ್ ಅಂಡ್ ರನ್ ಬೇಡ.
ಈ ವಿಚಾರಕ್ಕೆ ಸಮಯಾವಕಾಶ ಕೊಡ್ತೇನೆ, ಒಂದ್ ಸೆಕೆಂಡ್. ಆಯ್ತು, ಕೂತ್ಕೊಳ್ಳಿ ಈಗ.
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಿ, ಚಾಲೆಂಜ್ ಅಕ್ಸೆಪ್ಟೆಡ್. ಚರ್ಚೆಗೆ ಅವಕಾಶ ಕೊಡಿ,
ಆಯ್ತು, ಈಗ ನಿಲ್ಲಿ. ಯಾಕೆಲ್ಲ ನಿಲ್ತೀರಿ, ಯಾಕೆ ನಿಲ್ತೀರಿ?
ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ.
ಈಗ ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ಮನುವಾದಿ ಬಿಜೆಪಿಗರಿಗೆ, ಮನುವಾದಿ ಬಿಜೆಪಿಗರಿಗೆ,
ಆಯ್ತು, ಈಗ ನಾನು ಅದಕ್ಕೆ ಆಯ್ತು, ಅದನ್ನ ಬಗೆಹರಿಸ್ತೇನೆ, ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ನಮ್ಮ ಮಾತಾಡೋ ಅವಕಾಶ ಕೊಡಿ.
ನೀವು ಅವಕಾಶ ಕೊಡಿ, ನಾವು ಪ್ರೂವ್ ಮಾಡ್ತೀವಿ. ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರು Congress ಪ್ರೂವ್ ಮಾಡ್ತೀವಿ.
ಆಯ್ತು ಆಯ್ತು
ಇಲ್ಲದ್ರೆ ರಾಜಕೀಯ ಪ್ರಿಯಾಂಕ್ ಖರ್ಗೆ ಬರಲಿ.
ಆಯ್ತು, ಕೂತ್ಕೊಳ್ಳಿ. ಈಗ ಆಯ್ತಪ್ಪ, ಆಯ್ತು.
ಬರೇ ಕೇವಲ
ಈಗ ಚಾಲೆಂಜ್ ಸ್ವೀಕಾರ ಮಾಡಿದ್ರಲ್ಲ, ಆಯ್ತು ಕೂತ್ಕೊಳ್ಳಿ, ಒಂದ್ಸಲ ಕೂತ್ಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅಪಮಾನ ಮಾಡಿದ್ರು ನಾವು ಪ್ರೂವ್ ಮಾಡ್ತೀವಿ.
ಎತ್ತಿಲ್ಲ, ಆಯ್ತು, ನಾನು ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಚಾಲೆಂಜ್ ಸ್ವೀಕಾರ ಮಾಡಿದೀವಿ. ಪ್ರಿಯಾಂಕ್ ಖರ್ಗೆ ಓಡಿ ಹೋಗ್ಬಾರ್ದು, ಇಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು, ನೀವು ನಾ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನೀವು ಅವಕಾಶ ಕೊಡಬೇಕು ನಮಗೆ.
ಆಯ್ತು ಆಯ್ತು ಆಯ್ತು, ನಾ ಮಾತು ಒಂದ್ ಸೆಕೆಂಡ್.
ಇವತ್ತು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗಿದ್ದು ನಾವು ಇಲ್ಲಿ ದಾಖಲೆ ಸಹಿತ ಇಡ್ತೀವಿ. ವೀರ ಸಾವರ್ಕರ್ ಅಲ್ಲ, ಅಂಬೇಡ್ಕರ್ ಅನ್ಯಾಯ ಆಗಿದ್ದು ನೆಹರು, ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು ಮೀಸಲಾತಿ ಕೊಡ್ಲಿಕ್ಕೆ ವಿರೋಧ ಇದ್ರು.
ಆಯ್ತು, ಈಗ ಇಲ್ಲಿ ಕೇಳಿ. ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಸಿಟ್ ಡೌನ್, ಕುಳಿತುಕೊಳ್ಳಿಯಪ್ಪ.
ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದು ಮೀಸಲಾತಿಗೆ ವಿರೋಧ
ಯಾಕೆ ನಿಲ್ತೀನಿ? ಯಾಕೆ ಮಾತು? ಏ ನಮ್ಮ ಯಾರಿಗೆ ಅರ್ಥ, ಏನ್ ಮಾತಾಡ್ತೀವಿ, ಯಾರಿಗೆ ಅರ್ಥ ಆಗ್ತದೆ?
ಪ್ರೈಮ್ ಮಿನಿಸ್ಟರ್ ಆಗಿದ್ರಲ್ಲ
ಜವಾಹರ್ಲಾಲ್ ನೆಹರು,
ಆಯ್ತು,
ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅವ್ರು. ಇಲ್ಲ ಅಂತಂದ್ರೆ ಹೆಂಗೆ ಆಗ್ತಿತ್ತು ನೋಡಿ.
ಜವಾಹರ್ಲಾಲ್ ನೆಹರು ಮೀಸಲಾತಿ ವಿರೋಧಿ.
ಜವಾಹರ್ಲಾಲ್ 18 ವರ್ಷಗಳ ಕಾಲ ರಾಷ್ಟ್ರದ ಪ್ರಧಾನಿ ಆಗಿದ್ರು.
ಜವಾಹರ್ಲಾಲ್ ನೆಹರು ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದ್ರು
ಅವ್ರಿಗೆ ಗೊತ್ತಿಲ್ಲದೆ ಮೀಸಲಾತಿ ಬರ್ತಿತ್ತಾ? ಅವ್ರಿಗೆ ಗೊತ್ತಿಲ್ಲದೆ ಬರ್ತಿತ್ತಾ? ಏನ್ ಹೇಳ್ತೀರಾ ನೀವು?
ನೀವು ಯಾಕೆ ಚರ್ಚೆ
ಮೀಸಲಾತಿ ಕೊಡುವಾಗ
ಏನು
ಮಾಡ್ತೀರಿ
ನೆಹರು.
ಅವರು ಪ್ರಧಾನಿ ಆಗಿದ್ರಲ್ವಾ?
ವೀರ್ ಸಾವರ್ಕರ್ ಅಲ್ಲ, ವೀರ್
ಅವ್ರ ಕಾಲದಲ್ಲಿ ಆಗಿದ್ರು.
ಮಂತ್ರಿ ಅವರೇ?
ಸಾವರ್ಕರ್ ಇವತ್ತು ನೆಹರು ಪತ್ರ ಸಲುವಾಗಿ ನಮ್ಗೆ ಅವಕಾಶ ಕೊಡಿ.
ಆಯ್ತು, ಈಗ ಆಗಿ ಒತ್ತಡ ಕೊಡ್ತೇನೆ, ಹೇಳಿದ್ದೀರಲ್ಲ ಈಗ ನೀವು, ನಾ ಮಾತಾಡ್ತೇನೆ ಈಗ ಒಂದ್ ಸೆಕೆಂಡ್,
ವೀರ ಸಾವರ್ಕರ್ ಅವ್ರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾರ?
ನೀವು ನಮ್ಮ ಖರ್ಗೆ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ,
ನಾನು ಅವಕಾಶ ಕೊಡ್ತೇನೆ, ನಾನು ಅವಕಾಶ ಕೊಡ್ತೇನೆ,
ವೀರ
ಅವಕಾಶ ಕೊಡಿ, 2 ದಿವಸ
ಅವಕಾಶ ಖಂಡಿತವಾಗಿ
ಸಾವರ್ಕರ್
ಅವಕಾಶ ಕೊಡಿ.
ಕೊಡ್ತೇನೆ.
ನೀವು ಇಡೀ ರಾಜ್ಯ
ಆಯ್ತು, ಒಂದ್ಸ ಮಾತಾಡ್ಲಿಕ್ಕೆ ಅವಕಾಶ
ಏನಾಗಿದ್ರು?
Congress
ಕೇಂದ್ರ ಸಚಿವರು ಸಮೇತ ಆಗಿರ್ಲಿಲ್ಲ.
ಬಿಡಿ ಅವರೇ. ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಸಿಟ್ ಡೌನ್ ಅಲ್ಲಿ
ಅದಾಗಲಿ
ನೆಹರು
ಕೂತ್ಕೊಳ್ಳಿ, ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇವೆ.
2 ದಿವಸ ಅವಕಾಶ ಕೊಡಿ.
ಅವರೇನ ಇದ್ರ?
ಸುದೀರ್ಘವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಚರ್ಚೆ ಆಗ್ಬೇಕು.
ರಾಮಮೂರ್ತಿ ಅವರೇ, ಅವಕಾಶ ಕೊಡ್ತೇನೆ. ಏ ಕೂತ್ಕೊಳ್ಳಿ ಅವ್ರೆ. ಈಗ ಒಂದ್ ಸೆಕೆಂಡ್,
ಅವರೇ ಪ್ರೈಮ್ ಮಿನಿಸ್ಟರ್?
ದಾಖಲೆ ಕೊಡ್ತೀವಿ, ನಮ್ಮಲ್ಲೆಲ್ಲ ರೆಕಾರ್ಡ್ಸ್ ಇದಾವೆ.
ಮಂತ್ರಿಗಳೇ, ನೀವು ಇಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಅಲ್ಲಿ ಅವ್ರು ನಿಂತ್ಕೊಂಡು ಮಾತಾಡ್ತಾರೆ, ಮತ್ತೆ ಆ ಕಡೆ ಈ ಕಡೆ ಚರ್ಚೆ.
ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಅಪಮಾನ ಮಾಡಿದ್ದಾರೆ ಅಂತ ರೆಕಾರ್ಡ್
ಮಂತ್ರಿ ಅವರೇ, ನೀವು
ಅವ್ರ ಕೈ ಬರಹದಲ್ಲಿ ಬರ್ಕೊಟ್ಟಿದ್ದಾರೆ,
ದಾಖಲೆ
ಮಂತ್ರಿಗಳೇ, ನೀವೇ ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಹೇಗೆ?
ನಮ್ಮಲ್ಲೇ ಹ್ಯಾಂಡ್ ರೈಟಿಂಗ್ ಇದೆ.
ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರೆದಿದ್ದಾರೆ ಅಂಬೇಡ್ಕರ್ ಜಿ ಅವರು.
ಮಂತ್ರಿ ಅವರೇ, ಮಂತ್ರಿ ಅವರೇ,
ನಿಮ್ಮ ನೆಹರು ಏನೇನ್ ಮಾಡ್ಯಾರ ಅನ್ನೋದಕ್ಕ ನಮ್ಮಲ್ಲೂ ದಾಖಲೆ ಇದೆ.
ಎಂ ಬಿ ಪಾಟೀಲ್
ನೀವೆಲ್ಲ ನೀವು ಇರ್ಲೇ ಇಲ್ಲ ಆಗ.
ಮೀಸಲಾತಿ ವಿರೋಧಿ ನಮ್ಮಲ್ಲಿ ನೆಹರು ಬರೆದ ಪತ್ರ ಇದೆ.
ಮಂತ್ರಿ ಅವರೇ, ನೀವು ಯಾಕೆ ಮಾತಾಡ್ತೀರಿ?
ನೋಡ್ರಿ ಅಶ್ವತ್ಥ ನಾರಾಯಣ ಅವರೇ, ನಿಮ್ಮ ಜನಸಂಘನೂ ಇರ್ಲಿಲ್ಲ, ನೀವು ಸ್ವತಂತ್ರ ಸಂಗ್ರಾಮದಲ್ಲಿ ಇರ್ಲಿಲ್ಲ, ನೀವು ಬ್ರಿಟಿಷರಿಗೆ ಇದು ಮಾಡಿದವರು.
ಅಧ್ಯಕ್ಷ,
ಯಾಕೆ ಅವ್ರೀಗ ಸ್ವೀಕಾರ ಮಾಡಿದಾರಲ್ಲ,
ಬ್ರಿಟಿಷರಿಗೆ ಸಾವರ್ಕರ್ ಬರೆದುಕೊಟ್ರು, ಕ್ಷಮಾಪಣೆ ಬರೆದುಕೊಟ್ಟವ್ರು ಯಾರು? ಕ್ಷಮಾಪಣೆ ಬರೆದುಕೊಟ್ಟವ್ರು ಯಾರು?
ನಾವು ಚಾಲೆಂಜ್ ಮಾಡ್ತೀವಿ, ಕೊಡಿ, ಅವಕಾಶ ಕೊಡಿ, ನಾವು ತಗೊಂಡ್ಬರ್ತೀವಿ,
ಆಯ್ತು. ಈಗ ಅವ್ರು ನೀವು ಚಾಲೆಂಜ್ ಹಾಕಿದ ಅವ್ರು ಸ್ವೀಕಾರ ಮಾಡಿ, ನಾನು ಮಾತಾಡ್ದೆ ಸೆಕೆಂಡ್.
ನಾವು ದಾಖಲೆ ತರ್ತೀವಿ, ಅವಕಾಶ ಕೊಡಿ ಅಂತ ಹೇಳಿ
ಎತ್ತಲವ್ರೆ, ಆಯ್ತು ಕೂತ್ಕೊಳ್ಳಿ.
ನಾವು ದಾಖಲೆ ಕೊಡ್ತೀವಿ. ಅಧ್ಯಕ್ಷರೇ, ನೀವು
ಆಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಮಾಡ್ರಿ.
ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ ಅವರ ಚಾಲೆಂಜ್, ಅಕ್ಸೆಪ್ಟ್ ಚಾಲೆಂಜ್, ಕೂತ್ಕೊಳ್ಳಿ. ಆಯ್ತು, ಒಂದ್ ಸೆಕೆಂಡ್, ನಾನೀಗ ಎತ್ತ ಮಾತಾಡ್ತೇನೆ, ನಾನು ನಿಮ್ಗೆ ನಾನು ಸಮಾವಕಾಶ ಕೊಡ್ತೇನೆ, ನಾ ಮಾತಾಡ್ತೇನೆ, ಒಂದ್ ಸೆಕೆಂಡ್ ಅವಕಾಶ ಕೊಡ್ತೇನೆ.
ಅಧ್ಯಕ್ಷರೇ, ಇದು ಏನಿದೆಯಲ್ಲ ಕ್ಲಿಯರ್ ಆಗ್ಲಿ, ನೀವು ಅವಕಾಶ ಕೊಡಿ. ಅವ್ರ ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ.
ಆಯ್ತು, ನನಗೆ ಮಾತಾಡ್ಲಿಕ್ಕೆ ಅವಕಾಶ, ನಾ ಮಾತಾಡ್ತೀನಿ, ಕೂತ್ಕೊಳ್ಳಿ.
ಭಾರತೀಯ ಜನತಾ ಪಾರ್ಟಿ ಶಾಸಕರು ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ, ಅವ್ರ ಅವಕಾಶ ಕೊಡಿ.
ಈಗ ನಾನು ಹೇಳ್ತೇನೆ ಈಗ. ಆಯ್ತು, ಒಂದ್ ಬೆಲ್ಲ ಆಯ್ತು, ಅಲ್ಲಿ ಕೂತ್ಕೊಳ್ಳಿ.
ಸರ್, ಇದೇ ಸದನದಲ್ಲಿ Congress ಇನ ಹಿರಿಯ ಸದಸ್ಯರಾದ ರಮೇಶ್ ಅವರು Congress ಗೆ ನಾಚಿಕೆ ಬರಬೇಕು, Congress ಪರವಾಗಿ ಕ್ಷಮಾಪಣೆ ಕೇಳಿದ್ದಾರೆ.
ಆಯ್ತಪ್ಪ, ಮಾತಾಡ್ತೇನೆ ನಾನು. ಆಯ್ತು, ಯಾಕೆ ನೀವು ಮಾತಾಡ್ತೀರಿ? ನಾನು ನಿಲ್ಲೇ.
ರಮೇಶ್ ಕುಮಾರ್ ಅವರು ಹಿಂದೆ ಇದೇ ಸದನದಲ್ಲಿ ಕ್ಷಮಾಪಣೆ ಕೇಳಿದ್ದಾರೆ.
ಆಯ್ತವ, ಆಯ್ತು, ಮಾತಾಡ್ತಾ ಒಂದ್ ಸೆಕೆಂಡ್. ಈಗ ಚರ್ಚೆ ಆಯ್ತವ, ಈಗ ಒಂದ್ ಸೆಕೆಂಡ್. ಈಗ ಅಂಬೇಡ್ಕರ್ ಚರ್ಚೆ ಬಂದಾಗ ಬಹಳ ಚರ್ಚೆ ಆಯ್ತು. ಮಾನ್ಯ ಉತ್ತರ ಕೊಡ್ತಾ ಇದ್ದಾರೆ. ಒಂದು ಕಡೆಯಿಂದ ಚಾಲೆಂಜ್ ಹಾಕಿದ್ದಾರೆ ನೀವು. ಆಯ್ತು, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ. ನಿಮ್ಮ ಇಬ್ಬರಿಗೂ ಕೂಡ ಸಂಪೂರ್ಣವಾಗಿ ನಿಮ್ಮ ಚಾಲೆಂಜ್ ಹಾಕಿದವರಿಗೆ, ಚಾಲೆಂಜ್ ಸ್ವೀಕಾರ ಮಾಡೋರಿಗೆ ಸಂಪೂರ್ಣ ಸಮಯ ಅವಕಾಶ ನಾನು ಮಾಡಿ ಕೊಡ್ತೇನೆ. ನಾನು ಹೇಳ್ದಿಷ್ಟೇ, ಯಾರೆಲ್ಲ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಮಾರ, ಆಯ್ತು ಕೂತ್ಕೊಳ್ಳಿಕ್ಕೆ ಅವಶ್ಯ ಕೊಡಿ ಇಲ್ಲಿ, ಆಯ್ತು ಇಲ್ಲಿ ಒಂದ್ ಸೆಕೆಂಡ್.
ವಿಶೇಷ ಅಧಿವೇಶನ ಕರೀರಿ, ಅದ್ರ ಬಗ್ಗೆ ಒಂದ್ ಚರ್ಚೆ ಆಗ್ಲಿ.
ಯಾರೆಲ್ಲ ಈಗ ಇಲ್ಲೆದ್ದು ನೀವು ಶಿವಲಿಂಗ ಅವ್ರೆ, ಶಿವಲಿಂಗ
ಏನ್ ಗೊತ್ತಾದ್ರೆ ಏನ್ ಇಲ್ಲಿ ದನ ಕಾಯಕ್ ಬಂದಿಲ್ಲ, ನಾವು ಚರ್ಚೆ ಮಾಡಕ್ ಬಂದಿರೋದು. ಏನ್ ನಿಮ್ ಕೋಡ್ನ ಎತ್ತರಸಕ್ ಬರಕಲ್ಲ.
ಶಿವಲಿಂಗ ಅವ್ರೆ, ಆಯ್ತು ಶಿವಲಿಂಗ ಅವ್ರೆ, ಈಗ ಸಮಯಾವಕಾಶ ನೋಡಿ. ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ, ಉತ್ತರ ಮುಗಿಸ್ಬೇಕು. ಅದರ ಮಧ್ಯದಲ್ಲಿ ಚರ್ಚೆ ಬಂತು, ಒಂದು ಕಡೆ ಚಾಲೆಂಜ್ ಹಾಕಿದ್ದಾರೆ, ಇನ್ನೊಂದು ಕಡೆ ಅದು ಸ್ವೀಕಾರ ಮಾಡಿದ್ರಿ. ಆಯ್ತಪ್ಪ, ನಿಮ್ಮ ಈ ಒಂದು ಪ್ರೀತಿಪೂರ್ವಕವಾದ ಚಾಲೆಂಜ್ ಮತ್ತು ಸ್ವೀಕಾರಕ್ಕೆ ಅದಕ್ಕೆ ಒಂದು ವೇದಿಕೆ ಒದಗಿಸುವ ನನ್ನ ಜವಾಬ್ದಾರಿ. ನಾನು ಹೇಳ್ದಿಷ್ಟೇ, ನಾನು ವೇದಿಕೆ ಒದಗಿಸ್ತೇನೆ. ನಿಜವಾಗಿ ನಿಮಗೆ ಪ್ರೀತಿ ಇದೆಲ್ಲ ಇದ್ದರೆ ಯಾರು ಕೂಡ ತಪ್ಪಿಸಬಾರ್ದು. ಆದ ಕಾರಣ ಮುಂದಿನ ಶುಕ್ರವಾರ ಮಧ್ಯಾಹ್ನದ ನಂತರ ತಾವೆಲ್ಲ ಇಲ್ಲೇ ಇರಬೇಕು. ಆವಾಗ ನಿಮ್ಮ ಸಂಪೂರ್ಣದ ಅವಕಾಶ ನನಗೆ ಮಾಡಿ ಕೊಡ್ತೇನೆ. ನಿಮ್ಮ ಪ್ರೀತಿ ಎಷ್ಟಿದೆ ಅಂತ ನಮ್ಗೆ ಆವಾಗ ಗೊತ್ತಾಗ್ತದೆ.
ಅಂಬೇಡ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುಕ್ರವಾರ ಮಧ್ಯಾಹ್ನ ನಂತರವೂ ಇರ್ತೇವೆ ನಾವು.
ಆಯ್ತು, ಮುಂದೆ ಹೋಗಿ ಮಾನ್ಯ ಮುಖ್ಯಮಂತ್ರಿ ಓದಿ.
ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರೆ ಅವಾಗ ಮಾತಾಡೋಣ.
ಸಮಾಧಾನ, ಸಮಾಧಾನ.
ಇವಾಗ ಯಾವ್ದು ಮಾತಾಡಲ್ಲ.
ಇಲ್ಲ ಇಲ್ಲ
ಯಾರತ್ರ ಮಾತಾಡ್ತಾ ಇದ್ರೆ ಸರಿಯಾಗಿ
ಮಾತಾಡೋ ನಮಗೂ ಕೊಡ್ಬೇಕು. ನಾವು
ಇಲ್ಲ, ಮಾತಾಡಿ ಸಬ್ಜೆಕ್ಟ್ ಇಲ್ಲಲ್ಲ,
ಏನ್ ಅನ್ಕೊಂಡಿದ್ದೀರಾ?
ಮಾತಾಡೋ ನಾವು ಮಾತಾಡ್ತೀವಿ, ನಮಗೂ ಅವಕಾಶ
ಸದನ
ಯಾಕೆ ಮಾತಾಡೋ
ಕೊಡ್ಬೇಕು.
ನಿಮ್ಮ RSS ಕಚೇರಿ ಅಲ್ಲ
ವಿಚಾರ ಇಲ್ಲ, ಮುಗೀತು.
ಈಗ
ಬೆಂಕಿ ಬಾಯಿ ಕೊಂಡಾಗ ಮಾತಾಡಕ್ಕೆ.
ಇಲ್ಲ, ಈ ಪಲಾಯನವಾದ ಯಾಕೆ ಅಕ್ಸೆಪ್ಟ್ ಹೇಳಿದ್ದೀರಿ ನೀವು?
ಯಾರಿಗೆ ಎದುರಿಸ್ತಾ ಇದ್ದೀರಾ? ಯಾರಿಗೆ ಎದುರಿಸ್ತಾ ಇದ್ದೀರಾ?
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ಕುತ್ಕೊಂಡ್ರೆ ನೋಡಿ ನಿಮ್ಮಂತ RSS ಜನಗಳು ಏನ್ ನಮ್ಮಂತ ಹೇಳ್ತೀರಾ? ಏನು ಏನ್ ರೆಡ್ ತೋರ್ಸೋದು? ಸದನ ನಿಮ್ದು ಎಷ್ಟಿದೆ ಅಷ್ಟೇ ನಂದು ಇದೆ. ಇದೇ RSS ಕಚೇರಿ ಅನ್ಕೊಂಡ್ರ? ಏನ್ ಕುತ್ಕೊಳ್ಳೋದು?
ಅಧ್ಯಕ್ಷರೇ, ಇದು ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಅವರು
ಆಯ್ತು, ಮುಗೀತಲ್ಲ, ಉತ್ತರ ಆಗ್ಲಿ.
ಒಂದು ಪ್ಯಾರಾಗ್ರಾಫ್ ಮಾನ್ಯ ಮುಖ್ಯಮಂತ್ರಿಗಳು ಓದಕ್ ಹೇಳಿದ್ದಾರೆ, ಓದ್ತಾ ಇದ್ದೀನಿ, ದಯವಿಟ್ಟು ಕೇಳಿ.
ಮುಖ್ಯಮಂತ್ರಿ ಓದಿದ್ರೆ ಆಯ್ತಲ್ಲ,
ಇಲ್ಲಿ ಅಂಬೇಡ್ಕರ್ ಅವರು ಜನವರಿ 18ನೇ ತಾರೀಕು 1955 ಬರೆದಿರೋ ಪತ್ರದಲ್ಲಿ, I also agree that our defeat,
ರಮೇಶ್ ಕುಮಾರ್ ರಮೇಶ್ ಕುಮಾರ್ ಅದಲ್ಲಪ್ಪ, Ramesh Kumar.
ಆಯ್ತು.
I also agree that our defeat was to Dange's incarceration.
ಅವ್ರು ಯಾವ challenge ಹೇಳ್ತಾ ಇದ್ದಾರೆ ಅಷ್ಟೇ.
I agree with your analysis of Dange's attitude towards me and towards the Congress. Whether he had collusion with
गली में चोर है,
ಏ ಓದ್ತಾರೆ
parties
चोर है,
ಕೇಳ್ರಿ.
can say, perhaps what you say is true.
वाला चोर है, Congress वाला चोर, Congress वाला
Then who was Bababa ಸಾಹೇಬ್ರಿಗೆ
okay.
ಬರೀ ಸುಳ್ಳು
ಕೆಲಸ ಮಾಡ್ಕೊಂಡಿದ್ದಾರೆ.
ಯಾಕೆ ನೀವೆಲ್ಲ ಮಾತಾಡ್ತೀರಿ? ನೀವು ಯಾಕೆ ಮಾತಾಡ್ತೀರಿ?
That is recently told me that defeat me was helped by Dange and Savarkar.
ನೀವು ಕೂತು ನಿಂಗೆ ಮಾತಾಡಿ, ನೀವು ಯಾಕೆ ಮಾತಾಡ್ತೀರಿ ಅವರು?
ಇಲ್ಲ, ಏನ್ ಓದ್ತಾ ಇದ್ದೀರಿ?
ಗಲಿ ಗಲಿ ಮೇ ಚೋರ್ ಹೈ, Congress ವಾಲಾ ಚೋರ್ ಹೈ, ಗಲಿ ಗಲಿ ಮೇ ಚೋರ್ ಹೈ, Congress ವಾಲಾ ಚೋರ್ ಹೈ.
ಯಾಕೆ ನೀವೆಲ್ಲ ಮಾತಾಡ್ತೀರಿ?
ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ.
ಓಕೆ ಓಕೆ,
And Savarkar.
ಆಯ್ತು. ನಾಲ್ದು ಶುಕ್ರವಾರ ಮಧ್ಯಾಹ್ನ ನಂತರ ಅವಕಾಶ ಇದೆ, ಚರ್ಚೆ
Clear ಆಗಿದೆ ನೋಡಿ ಇಲ್ಲಿ, ಓದಿ. ಉತ್ತರ
ಯಾಕೆ ಅಡ್ವಾಣಿನ
ಮಾಡಿ.
ಹೇಳಿ ಇದಕ್ಕೆ.
ಸೋಲ್ಸಿದ್ರು ಅಂತ.
ರಾಜೀನಾಮೆ ಯಾವಾಗ ಕೊಡ್ತೀರಾ?
ಆಯ್ತು, ಮುಗಿಯ ಸಾಕಪ್ಪ, ಮುಗೀತಲ್ಲ.
ರೋಗ ರೋಗ ರೋಗ.
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕಂಟಿನ್ಯೂ ಮಾಡಿ.
ಕಾಶ್ಮೀರಿನ ಪ್ರಪೋಸಲ್, ಪಾರ್ಟಿಷನ್ ಪ್ರಪೋಸಲ್ ಕೊಟ್ಟಿದ್ದಕ್ಕೆ ಸಾವರ್ಕರ್ ಅವರು ದಾಂಗೆ ಸೇರಿ ಸೋಲ್ಸಿದ್ದಾರೆ.
ಆಯ್ತು, ಶುಕ್ರವಾರ ನಂತರ ಚರ್ಚೆ ಮಾಡ್ತಾರೆ. ಶುಕ್ರವಾರ ಮಧ್ಯಾಹ್ನ ನಂತರ ಚರ್ಚೆ ಮಾಡಿ.
ಸೋಲ್ಸಿದ್ದಾರು,
ನಿಮ್ ಬಂಡವಾಳ ಇಲ್ಲಿದೆ. ಅಂಬೇಡ್ಕರ್ ವಿರೋಧಿಗಳು, ಬಾಬಾ ಸಾಹೇಬ್ ವಿರೋಧಿಗಳು,
ಅಂಬೇಡ್ಕರ್ನ ಸೋಲ್ಸಿದ್ದಾರು,
ನಾಚಿಕೆ ಬರ್ಬೇಕು ನಿಮ್ಗೆ.
ಅಂಬೇಡ್ಕರ್ನ ಸೋಲ್ಸಿದ್ದಾರು.
ಏನು?
ಅಂಬೇಡ್ಕರ್ಗೆ ಜಾಗ ಕೊಡ್ದವ್ರು ಯಾರು?
ಅದನ್ನು ಓದ್ಬಿಡ್ಲಾ? ಅದನ್ನು ಓದ್ಬಿಡ್ಲಾ?
ಅಂಬೇಡ್ಕರ್ಗೆ ಭಾರತ ರತ್ನ ಕೊಡ್ದವ್ರು ಯಾರು?
ಅಂಬೇಡ್ಕರ್ ವಿರೋಧಿಗಳು, ಅದನ್ನು ಓದ್ಬಿಡ್ಲಾ ಹೇಳಿ? ದಲಿತರ ವಿರೋಧಿಗಳು ನೀವು.